ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ, ಭಗವಂತೌ ಪುನಃ ಪುನಃ. ಶ್ರೀಮಚ್ಚಂಕರ ಭಗವತ್ಪಾದಾಚಾರ್ಯರ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತೀಯಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾಪೇಕ್ಷ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ವಿವೇಕ ಚೂಡಾಮಣಿ 514ನೇ ಶ್ಲೋಕ. ನಿಷ್ಕ್ರಿಯೋಸ್ಮಿ ಅವಿಕಾರೋಸ್ಮಿ ನಿಷ್ಕಲೋಸ್ಮಿ ನಿರಾಕೃತಿ ನಿರ್ವಿಕಲ್ಪೋಸ್ಮಿ ನಿತ್ಯೋಸ್ಮಿ ನಿರಾಲಂಬೋಸ್ಮಿ ನಿರ್ದ್ವಯಃ. ಈ ಶ್ಲೋಕದಲ್ಲಿ ಆಚಾರ್ಯರು ನಾವು ಕೇವಲ ಪರಬ್ರಹ್ಮ ಸ್ವರೂಪರೇ ಆಗಿದ್ದೀವಿ ಅನ್ನುವಂಥ ಒಂದು ಅನುಭವವನ್ನು ಉಪದೇಶ ಮಾಡ್ತಾ ಇದ್ದಾರೆ. ಈಗ ನಮಗೆ ಸಂಸಾರದಲ್ಲಿ ನಾವು ಯಾಕೆ ದುಃಖಿಗಳಾಗಿದ್ದೀವಿ, ಇಲ್ಲಿ ಪುನಃ ಪುನಃ ಯಾಕೆ ನಾವು ಹುಟ್ಟಿ ಬರ್ತಾ ಇದ್ದೀವಿ ಅಂತಂದ್ರೆ ನಮ್ಮ ನಿಜ ಸ್ವರೂಪದ ಜ್ಞಾನವನ್ನು ನಾವು ಮಾಡಿಕೊಂಡಿಲ್ಲ. ನಾನು ಆರು ಅನ್ನುವಂಥದ್ದನ್ನು ಗುರುಗಳಿಂದ ಶಾಸ್ತ್ರಗಳಿಂದ ಅರಿತುಕೊಂಡು ಆ ಸ್ವರೂಪದ ಸ್ಥಿತಿಯಲ್ಲಿದ್ದರೆ ನಮಗೆ ದುಃಖ ಅನ್ನುವಂಥದ್ದೇ ಇಲ್ಲ. ಆತ್ಮವಿಚ್ಛೋಕಂ ತರತಿ ಅಂತ ಶ್ರುತಿ ಹೇಳ್ತದೆ. ಯಾರು ಆತ್ಮನನ್ನು ಅರಿತಿದ್ದಾರೆಯೋ ಅವರಿಗೆ ದುಃಖ ಅನ್ನುವಂಥದ್ದೇ ಇಲ್ಲ, ಶೋಕ ಸಾಗರದಿಂದ ದಾಟ್ತಾ ಇದ್ದಾರೆ ಅಂತ. ಯಾಕೆ ಇಲ್ಲಿ ನಾವೆಲ್ಲರೂ ಪ್ರತ್ಯೇಗಾತ್ಮ ಸ್ವರೂಪರೇ ಇದ್ರೂ ಕೂಡ ನಮಗೆ ಅಧ್ಯಾಸ ಆಗಿದೆ, ದೇಹಾದಿಗಳಲ್ಲಿ ಅಧ್ಯಾಸ ಆಗಿಬಿಟ್ಟದೆ. ದೇಹದ ಧರ್ಮಗಳನ್ನು ನಾವು ಆತ್ಮನಲ್ಲಿ ಆರೋಪ ಮಾಡಿಕೊಂಡು ನಾನು ಹುಟ್ಟುತ್ತೀನಿ, ನಾನು ಸಾಯ್ತೀನಿ, ನನಗೆ ಹಸಿವಿದೆ ಮತ್ತು ನಾನು ಬಹಳ ದುಃಖಿ ಇದ್ದೀನಿ, ಏನೆಲ್ಲ ಈ ಅನಾತ್ಮದ ಧರ್ಮಗಳನ್ನು ಆತ್ಮನಲ್ಲಿ ಅದಾವಂತ ತಿಳ್ಕೊಂಡು ಇಷ್ಟೆಲ್ಲ ನಾವು ದುಃಖ ಪಡ್ತಾ ಇದ್ದೀವಿ. ಅದಕ್ಕೆ ನಾವು ಮೊದಲು ಗುರುಗಳಿಂದ ಆತ್ಮಬೋಧವನ್ನು ನಾವು ಮಾಡಿಕೊಳ್ಬೇಕು. ಆ ಸದ್ಗುರುನಾಥ ನಮಗೆ ಯಥಾರ್ಥವಾಗಿರ್ತಕ್ಕಂಥ ಜ್ಞಾನ ಸ್ವರೂಪವನ್ನು ಬೋಧ ಮಾಡಿ ಈ ಸಂಸಾರ ಬಂಧನದಿಂದ ಅವನು ಮುಕ್ತನಾಗ್ತಾ ಇದ್ದಾನೆ. ದೇಶಿಕೋತ್ತಮ ನಿನ್ನ ಕರುಣದಿಂದ ಆನು ಅಖಿಲ ಪಾಶವಿಲ್ಲದ ಪರಬ್ರಹ್ಮವಾದೆ ಅಂತ ನಿಜ ಕಡೆಯಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹೇ ಸದ್ಗುರುನಾಥ, ನಿನ್ನ ಕರುಣೆಯಿಂದ ಅಖಿಳ ಪಾಶವಿಲ್ಲದ ಪರಬ್ರಹ್ಮವಾದೆ ಅಂದರೆ ಎಲ್ಲ ವಿಧವಾಗಿರ್ತಕ್ಕಂಥ ಪಾಶಗಳಿಂದ ನಾನು ಮುಕ್ತನಾಗಿ ಪರಬ್ರಹ್ಮ ಸ್ವರೂಪನೇ ಆಗಿದ್ದೀನಿ ಅನ್ನುವಂಥ ಮಾತನ್ನು ಅವರು ಉದ್ಗಾರ ತೆಗೆದಿದ್ದಾರೆ. ಅದಕ್ಕೆ ಇಲ್ಲಿ ಆ ಗುರುನಾಥನ ಒಂದು ಕರುಣ ಅನ್ನುವಂಥದ್ದು ಏನು ಮಾಡ್ತದಂದರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೊಲಗಿಸ್ತದೆ, ನಮಗೆ ಬಂದಿರತಕ್ಕಂಥ ಭವದುಃಖವನ್ನು ದೂರ ಮಾಡ್ತದೆ. ಅದಕ್ಕೆ ಇಲ್ಲಿ ನಾವು ಗುರುಗಳನ್ನು ಕುರಿತು ಇಲ್ಲಿ ಸ್ತೋತ್ರವನ್ನು ಮಾಡಿ ಆ ಸದ್ಗುರುಗಳ ಕರುಣೆಗೆ ನಾವು ಪಾತ್ರ ಆಗಬೇಕಾಗ್ಯದ. ಅದಕ್ಕಿಲ್ಲಿ ಹೇಳ್ತಾ ಇದ್ದಾರೆ, ನಿಷ್ಕ್ರಿಯೋಸ್ಮಿ ಅವಿಕಾರೋಸ್ಮಿ ನಿಷ್ಕಲೋಸ್ಮಿ ನಿರಾಕೃತಿ. ನಿಷ್ಕ್ರಿಯ ಅಹಮಸ್ಮಿ ಅಂತ, ನಾನು ಇಲ್ಲಿ ನಿಷ್ಕ್ರಿಯನಾಗಿದ್ದೀನಿ ಅಂತ ಹೇಳ್ತಾರೆ. ನಿಷ್ಕ್ರಿಯ ಅಂತಂದರೆ ನನ್ನಲ್ಲಿ ಯಾವ ಕ್ರಿಯೆಗಳು ಇಲ್ಲ ಅಂತ, ನಾನು ಯಾವ ಕರ್ಮಗಳನ್ನು ಮಾಡುವವನಲ್ಲ. ಯಾಕಂದರೆ ಕ್ರಿಯಾ ಮಾಡಬೇಕಾದರೆ ದೇಹ ಅನ್ನುವಂಥದ್ದು ಬೇಕಾಗ್ತದೆ, ಅವಯವಗಳು ಬೇಕು. ನಾವು ಅವಯವಗಳಿಂದ ಕ್ರಿಯಾದಿಗಳನ್ನು ಮಾಡ್ತಾ ಇದ್ದೀವಿ. ಹಸ್ತಪಾದಾದಿಗಳು ಇದ್ದರೆ ನಾವು ಕರ್ಮವನ್ನು ಮಾಡಬಹುದು. ಆದರೆ ನಾನು ನಿರ್ದೇಹಿ ಸ್ವರೂಪನಾಗಿದ್ದೇನೆ. ದೇಹಿ ನಿತ್ಯಂ ಅಂದರೆ ಇಲ್ಲಿ ಭಗವದ್ಗೀತೆಯಲ್ಲಿ ಭಗವಂತ ನಮಗೇನು ಉಪದೇಶ ಮಾಡಿದ ಅಂತಂದರೆ, ನೋಡಪ್ಪ, ನಾನು ನಿರ್ದೇಹಿ ಸ್ವರೂಪನಾಗಿದ್ದೇನೆ. ದೇಹಿ ನಿತ್ಯಂ ಅವಧ್ಯೋಯಂ ದೇಹೇ ಸರ್ವಸ್ಯ ಭಾರತ. ಈ ದೇಹಿ ಅಂದರೆ ದೇಹದಲ್ಲಿರ್ತಕ್ಕಂಥ ಆತ್ಮ ಅವನು ನಿತ್ಯನಾಗಿದ್ದಾನೆ, ಅವನನ್ನು ಕೊಲ್ಲಲಿಕ್ಕಾಗೋದಿಲ್ಲ. ದೇಹೇ ಸರ್ವಸ್ಯ ಭಾರತ, ಎಲ್ಲ ದೇಹದಲ್ಲಿರ್ತಕ್ಕಂಥ ಆತ್ಮನನ್ನು ನಾವು ಕೊಲ್ಲಿಕ್ಕಾಗ್ತದೇನೋ ಅಂತಂದರೆ ಇಲ್ಲ. ದೇಹವನ್ನು ಕೊಲ್ಲಬಹುದು, ಆದರೆ ದೇಹದ ಒಳಗಿರ್ತಕ್ಕಂಥ ಆತ್ಮನನ್ನು ಕೊಲ್ಲಿಕ್ಕಾಗೋದಿಲ್ಲ. ಅದಕ್ಕೆ ಇಲ್ಲಿ ನಮಗೆ ಶ್ರುತಿ ಹೇಳ್ತದ, ಯತ್ತದದ್ರೇಶಮಗ್ರಾಹ್ಯಂ ಅಗೋತ್ರಂ ಅವರ್ಣಂ ಅಚಕ್ಷುಶ್ರೋತ್ರಂ ತತ್ ಅಪಾಣಿಪಾದಂ ನಿತ್ಯಂ ವಿಭುಂ ಸರ್ವಗತಂ ಸುಸೂಕ್ಷ್ಮಂ ತದವ್ಯಯಂ ಯದ್ಭೂತಯೋನಿಂ ಪರಿಪಶ್ಯಂತಿ ಧೀರಾಹ. ಇಲ್ಲಿ ಧೀರರು ಅಂತಂದರೆ ಯಾವ ಜ್ಞಾನಿಗಳಾಗಿರತಕ್ಕಂಥವರು, ಪರಬ್ರಹ್ಮ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿರ್ತಕ್ಕಂಥ ಜ್ಞಾನಿಗಳಾಗಿರ್ತಕ್ಕಂಥವರು. ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ದೃಷ್ಟಿ ಇರ್ತದೆ, ಅವರು ಯಾವ ರೀತಿಯಾಗಿ ಅರ್ಥಕೊಂಡಿರ್ತಾರೆ ಅಂತಂದರೆ, ಯತ್ ಅದೃಶ್ಯಂ ಅಗ್ರಾಹ್ಯಂ, ಯಾವುದು ನೇತ್ರಾದಿ ಇಂದ್ರಿಯಗಳಿಂದ ತಿಳಿಲಿಕ್ಕೆ ಬರುವುದಿಲ್ಲವೋ, ಯಾವುದೊಂದು ಯಾವುದು ತಿಳಿಯಾಕ ಬರಂಗಿಲ್ಲ ಅದು, ಅದನ್ನು ಮನಸ್ಸು ವಾಣಿಯಿಂದ ಅದನ್ನು ಅರಿಬೇಕು ಅಂತಂದರೆ ಯಾವುದು ಅರಿಸಿಕೊಳ್ಳುವಂಥದ್ದಲ್ಲವೋ ಅದೃಶ್ಯಂ. ಅಗ್ರಾಹ್ಯಂ ಅಂದರೆ ಕೈ ಮೊದಲಾದವುಗಳಿಂದ ಯಾವುದು ಅದನ್ನು ಹಿಡ್ಕೊಳ್ಳಿಕ್ಕಾಗೋದಿಲ್ಲವೋ ಅಗ್ರಾಹ್ಯಂ ಅಂತ ಹೇಳ್ತಾರೆ. ಆಮೇಲೆ ಅಗೋತ್ರಂ, ಯಾವುದು ಗೋತ್ರದಿಂದ ರಹಿತವಾಗಿದೆಯೋ. ನೋಡಿ, ನಾವು ಇಂಥ ಗೋತ್ರದವರು ಅಂತ ನಾವು ಹೇಳ್ತೀವಿ. ಆತ್ಮನಿಗೆ ಯಾವ ಗೋತ್ರ ಅನ್ನುವಂಥದ್ದಿಲ್ಲ. ಆತ್ಮ ಹೇಗಿದ್ದಾನೆ ಅಂತಂದರೆ ಅವನನ್ನು ಇಂದ್ರಿಯಗಳಿಂದ, ಕರ್ಮೇಂದ್ರಿಯದಿಂದ ಹಿಡಿಯೋಕ್ಕಾಗೋದಿಲ್ಲ ಮತ್ತು ಜ್ಞಾನೇಂದ್ರಿಯಗಳಿಂದ ಅವನನ್ನು ತಿಳಿಲಿಕ್ಕಾಗೋದಿಲ್ಲ. ಅವರ್ಣಂ, ಮತ್ತು ಆತ್ಮ ಹೇಗಿದ್ದಾನೆ ಅಂತಂದರೆ ಅವನಿಗೆ ಯಾವುದೇ ವಿಧವಾಗಿರತಕ್ಕಂಥ ವರ್ಣ ಅನ್ನುವಂಥದ್ದಿಲ್ಲ, ಬಣ್ಣ ಅನ್ನುವಂಥದ್ದಿಲ್ಲ, ಅವನಿಗೆ ಯಾವುದೇ ಆಕಾರ ಅನ್ನುವಂಥದ್ದಿಲ್ಲ. ಅಚಕ್ಷುಶ್ರೋತ್ರಂ ಅಂದರೆ ಇಲ್ಲಿ ನೇತ್ರ ಮತ್ತು ಶ್ರೋತ್ರ ಅನ್ನೋದ್ರಿಂದ ಕಿವಿಗಳು, ಕಣ್ಣಾಗಲಿ ಕಿವಿಯಾಗಲಿ ಮೊದಲಾಗಿರ್ತಕ್ಕಂಥ ಈ ಜ್ಞಾನೇಂದ್ರಿಯಗಳಂತ ಏನದಾವಲ್ಲ ಅವುಗಳಿಂದ ಅವನು ರಹಿತನಾಗಿದ್ದಾನೆ. ಅಪಾಣಿಪಾದಂ, ಕೈ ಕಾಲು ಮೊದಲಾಗಿರ್ತಕ್ಕಂಥ ಕರ್ಮೇಂದ್ರಿಯಿಂದಲೂ ಕೂಡ ಅವನು ರಹಿತನಾಗಿದ್ದಾನೆ. ತತ್ ಯತ್ ಜೋ, ಅದಕ್ಕೆ ಹೇಳ್ತಾರೆ ಯತ್ ನಿತ್ಯಂ ವಿಭುಂ, ಆ ಪರಮಾತ್ಮನು ನಿತ್ಯನಾಗಿದ್ದಾನೆ ಮತ್ತು ವ್ಯಾಪಕನಾಗಿದ್ದಾನೆ. ವಿಭುಂ ಅಂದರೆ ಆಕಾಶದಂತೆ ಎಲ್ಲ ಕಡೆಯಲ್ಲಿ ವ್ಯಾಪಕನಾಗಿದ್ದಾನೆ. ಸರ್ವಗತಂ ಅಂದರೆ ಎಲ್ಲ ಕಡೆಯಲ್ಲಿ ಹರಡಿದಾನೆ ಅಂತ. ಸುಸೂಕ್ಷ್ಮ, ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ, ಅವ್ಯಯಂ ಅವಿನಾಶಿಯಾಗಿರ್ತಕ್ಕಂಥ ಯಾವ ಪರಬ್ರಹ್ಮ ಸ್ವರೂಪ ಅನ್ನುವಂಥದ್ದಲ್ಲ. ತತ್ ಭೂತಯೋನಿಂ ಅಂದರೆ ಸಮಸ್ತ ಯಾವ ಪ್ರಾಣಿಗಳು ಅಂತೇನದಾವ ಅಂಥ ಪರಮ ಕಾರಣವಾಗಿರತಕ್ಕಂಥ ಎಲ್ಲ ಪ್ರಾಣಿಗಳಿಗೆ ಕಾರಣನಾಗಿರ್ತಕ್ಕಂಥ ಯಾವ ಆತ್ಮನನ್ನು, ಪರಬ್ರಹ್ಮ ಸ್ವರೂಪವನ್ನು ಧೀರರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ನೋಡ್ತಾರೆ ಎನ್ನುವಂಥ ಮಾತನ್ನು ಉಪದೇಶ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಇಲ್ಲಿ ನಿಷ್ಕ್ರಿಯ ಅಸ್ಮಿ ಅವಿಕಾರ ಅಸ್ಮಿ ಅಂತ ಹೇಳಿದರು. ನಾನು ನಿಷ್ಕ್ರಿಯನಾಗಿದ್ದೇನೆ ಮತ್ತು ನಿರ್ವಿಕಾರ ಸ್ವರೂಪನಾಗಿದ್ದೇನೆ, ನನ್ನಲ್ಲಿ ಯಾವುದೇ ವಿಕಾರಗಳು ಇಲ್ಲ.
ನಿಷ್ಕಲಹ ಅಸ್ಮಿ, ನನ್ನಲ್ಲಿ ಯಾವುದಾದ್ರೂ ಕಲೆಗಳದಾವೇನು ಅಂತಂದರೆ ಇಲ್ಲ, ನನ್ನಲ್ಲಿ ಯಾವ ಕಲೆಗಳೂ ಇಲ್ಲ. ನಾನು ಯಾಕೆ ಶರೀರ ವಿಕಾರ ಹೊಂದುತ್ತದೆ. ಈ ಪ್ರಪಂಚ ಅನ್ನುವಂಥದ್ದು ಅನೇಕ ಕಲೆಗಳಿಂದ ದೇಹಾದಿ ಪ್ರಪಂಚ ಅನೇಕ ಕಲೆಗಳಿಂದ ಕೂಡಿಕೊಂಡದ. ಆದರೆ ನನ್ನಲ್ಲಿ ಯಾವ ಕಲೆಗಳೂ ಇಲ್ಲ. ಮತ್ತು ನನಗೆ ಯಾವುದೇ ನಿಷ್ಕಲಹ ಅಸ್ಮಿ, ನಾನು ನಿಷ್ಕಲ ಸ್ವರೂಪನಾಗಿದ್ದೀನಿ. ನಿರಾಕೃತಿ, ನಾನು ನಿರಾಕಾರ, ನನಗೆ ಯಾವುದೇ ಆಕಾರ ಅನ್ನುವಂಥದ್ದಿಲ್ಲ. ದೇಹಾದಿಗಳಿಗೆ ಆಕಾರ ಅದ, ಆದರೆ ದೇಹಾದಿರಹಿತನಾಗಿರ್ತಕ್ಕಂಥ ನನಗೆ ಯಾವುದೇ ಆಕಾರ ಅನ್ನುವಂಥದ್ದಿಲ್ಲ, ಯಾವುದೇ ವಿಕಾರ ಇಲ್ಲ, ಯಾವುದೇ ಆಕಾರ ಅನ್ನುವಂಥದ್ದಿಲ್ಲ. ನಿರಾಕಾರ ಅಸ್ಮಿ. ನಿರ್ವಿಕಲ್ಪ ಅಸ್ಮಿ, ಮತ್ತು ನಾನು ನಿರ್ವಿಕಲ್ಪಕ ಸ್ವರೂಪನಾಗಿದ್ದೀನಿ ಅಂತ. ನನ್ನಲ್ಲಿ ಯಾವ ಕಲ್ಪನೆಗಳೂ ಕೂಡ ಇಲ್ಲ ಅಂತ, ಯಾವುದೇ ವಿಕಾರ ಅನ್ನುವಂಥದ್ದಿಲ್ಲ ಮತ್ತು ಕಲ್ಪನಾರಹಿತನಾಗಿದ್ದೇನೆ. ನಿತ್ಯ ಅಸ್ಮಿ, ಮತ್ತು ನಾನು ಯಾವಾಗಲೂ ನಿತ್ಯನಾಗಿರ್ತಕ್ಕಂಥವನು. ಯಾಕೆ ಇಲ್ಲಿ ನಿತ್ಯಂ ವಿಭುಂ ಸರ್ವಗತಂ ಸುಸೂಕ್ಷ್ಮಂ ಅಂತ ಉಪನಿಷತ್ತು ಹೇಳಿದಂತೆ ಯಾವುದು ನಿತ್ಯದ, ಯಾವುದು ವ್ಯಾಪಕದ, ಯಾವುದು ಸೂಕ್ಷ್ಮದ, ಯಾವುದು ಅವ್ಯಯ ಅಂದರೆ ವಿಕಾರಹಿತವಾಗಿರ್ತಕ್ಕಂಥದ್ದದ ಅಂಥ ಯಾವ ಪರಬ್ರಹ್ಮ ಸ್ವರೂಪವನ್ನು ಅದು ನಾನೇ ಅಂತ ಇಲ್ಲಿ ಜ್ಞಾನಿಗಳು ತಿಳ್ಕೊಳ್ತಾ ಇದ್ದಾರೆ, ಆ ಆತ್ಮವನ್ನು ನೋಡ್ತಾ ಇದ್ದಾರೆ. ಅಂದರೆ ಇದನ್ನು ನಾವು ಜ್ಞಾನದಿಂದಲೇ ಅರಿಬೇಕೇ ಹೊರತು, ಇದನ್ನು ನಾವು ಅನುಭವಿಸ್ಬೇಕೇ ಹೊರತು ಅದು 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 ನಮ್ಮ ಸ್ವರೂಪನ. ಅದನ್ನು ನಾವು ಚೆನ್ನಾಗಿ ಅರ್ಥಿದ್ದಾದರೆ ನಾವು ಈ ಭವಪಾಶದಿಂದ ದೂರ ಆಗ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಆತ್ಮ ಹೇಗಿದ್ದಾನೆ? ನಿತ್ಯನಾಗಿದ್ದಾನೆ. ನಿರಾಲಂಬ ಅಸ್ಮಿ, ಮತ್ತು ನಾನು ನಿರಾಶ್ರಯನಾಗಿದ್ದೀನಿ ಅಂತ ಹೇಳ್ತಾರೆ. ನೋಡಿ, ಇಡೀ ನಾಮರೂಪಾತ್ಮಕವಾಗಿರ್ತಕ್ಕಂಥ ಜಗತ್ತು ಆತ್ಮನ ಆಶ್ರಯದಲ್ಲೇ ಇದು ತೋರ್ತಾ ಇದೆ. ಆದರೆ ಆತ್ಮ ಇನ್ನೊಂದನ್ನು ಆಶ್ರಯ ಮಾಡಿಕೊಂಡಿಲ್ಲ. ಮತ್ತೊಂದರ ಆಶ್ರಯದಲ್ಲಿ ಆತ್ಮ ಅದಾನೇನು ಅಂತಂದರೆ ಇಲ್ಲ. ನಾನು ನಿರಾಶ್ರಯನಾಗಿದ್ದೇನೆ, ನನ್ನ ಆಶ್ರಯದಲ್ಲೇ ಈ ಜಗತ್ತು ತೋರಿ ಅಡಗುತ್ತದೆ. ವಿಚಾರ ಮಾಡಿ ನೋಡಿದರೆ ಈ ಜಗತ್ತನ್ನುವಂತಹದ್ದು ಇದು ಕಾಲ್ಪನಿಕ, ಅದು ಇದು ಕಲ್ಪಿತವಾಗಿದೆ. ಇದು ವಾಸ್ತವಿಕವಾಗಿ ಪಾರಮಾರ್ಥಿಕ ದೃಷ್ಟಿಯಿಂದ ನೋಡಿದರೆ ಜಗತ್ತನ್ನುವಂತಹದ್ದು ಇಲ್ಲವೇ ಇಲ್ಲ. ಆದರೂ ಕೂಡ ನಾವು ತಿಳ್ಕೊಳ್ಳುವ ದೃಷ್ಟಿಯಿಂದ ಅಧ್ಯಾರೋಪ ಮಾಡ್ತೀವಿ. ಅಧ್ಯಾರೋಪ ಅಪವಾದಾಭ್ಯಾಂ ನಿಷ್ಪ್ರಪಂಚಂ ಪ್ರಪಂಚತೆ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮದೊಳಗೆ ಈ ಜಗತ್ತನ್ನುವಂತಹದ್ದು ಇದು ಉತ್ಪತ್ತಿಯಾಯಿತು, ಕೊನೆಗೆ ಬ್ರಹ್ಮದಲ್ಲಿ ಲಯವನ್ನು ಪಡೀತದ ಅಂಥೇಳಿ ಹಿಂಗೆ ಅಧ್ಯಾರೋಪ ಮಾಡಿಕೊಂಡು ಕೊನೆಗೆ ಅಪವಾದ, ಈ ಪ್ರಪಂಚ ಅನ್ನುವಂಥದ್ದು ಇದು ಇಲ್ಲವೇ ಇಲ್ಲ ಅಂಥೇಳಿ ಅದನ್ನು ನಾವು ನೇತಿಗಳಿತಾ ಇದ್ದೀವಿ.
ಆದ್ದರಿಂದ ಇಲ್ಲಿ ವಾಸ್ತವಿಕವಾಗಿ ಪ್ರಪಂಚ ಅನ್ನುವಂಥದ್ದು ಇದು ಇಲ್ಲವೇ ಇಲ್ಲ, ಇದು ತೋರಿ ಅಡಗತಕ್ಕಂಥದ್ದು. ಅದಕ್ಕೆ ನಾನು ನಿರಾಶ್ರಯನಾಗಿದ್ದೀನಿ. ನಿರ್ದ್ವಯ ಅಸ್ಮಿ, ಮತ್ತು ನಾನು ಅದ್ವಯ ಸ್ವರೂಪನಾಗಿದ್ದೀನಿ ಅಂತ, ನಾನು ಅದ್ವಿತೀಯನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತಃ ಪರತರಂ ನಾಸ್ತಿ ಕಿಂಚಿದಸ್ತಿ ಧನಂಜಯ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ ಅಂತ ಭಗವಂತ ಹೇಳ್ತಾನೆ. ನನ್ನ ಹೊರತಾಗಿ ಮತ್ತೊಂದು ಏನೂ ಇಲ್ಲವೇ ಇಲ್ಲ ಅಂತ. ಪರಬ್ರಹ್ಮದ ಹೊರತಾಗಿ ಇನ್ನೊಂದು ಈ ಜಗತ್ತಿನಲ್ಲಿ ಏನಾದರೂ ಅದೇನೋ ಅಂತಂದ್ರೆ ಇಲ್ಲ. ಯಾಕೆ ಈ ಜಗತ್ತೇ ಕಲ್ಪಿತ, ಇದು ಸ್ವಪ್ನದಂತೆ ತೋರಿ ಅಡಗುವಂತಹದ್ದು. ಇದು ಅಜ್ಞಾನ ಕಾಲದಲ್ಲಿ ಮಾತ್ರ ಇದು ಸತ್ಯದಂತೆ ತೋರ್ತದೆ. ನಾವು ಆ ಪರಬ್ರಹ್ಮ ಸ್ವರೂಪವನ್ನು ಅರಿತೇವಿ ಅಂತಂದರೆ ಆವಾಗ ಜಗತ್ತೈತೇನೋ ಅಂತಂದರೆ ಇಲ್ಲ. ಇಲ್ಲದೇ ಇರತಕ್ಕಂಥ ಸರ್ಪವನ್ನು ಹಗ್ಗದಲ್ಲಿ ಕಲ್ಪಿಸಿ ಹಗ್ಗದ ಜ್ಞಾನ ಮಾಡಿಕೊಂಡ ಬಳಿಕ ಆ ಸರ್ಪ ಐತೇನೋ ಇಲ್ಲ, ಮೊದಲು ಇಲ್ಲ. ಹಗ್ಗದ ಅಜ್ಞಾನ ಮೂಲಕವಾಗಿ ತೋರ್ಯದ, ಹಗ್ಗದ ಜ್ಞಾನದಿಂದ ಆ ಸರ್ಪ ಬಾಧಿಸಿಕೊಂಡು ಹೋಗ್ತದೆ. ಹಂಗೆ ಪರಬ್ರಹ್ಮದ ಅಜ್ಞಾನ ಮೂಲಕವಾಗಿ ನಮಗೆ ಈ ಪ್ರಪಂಚ ತೋರ್ಯದ. ಯಾವಾಗ ಪರಬ್ರಹ್ಮದ ಜ್ಞಾನ ಆಯಿತು, ನಮ್ಮ ಪ್ರತ್ಯೇಗಾತ್ಮ ಸ್ವರೂಪದ ಯಥಾರ್ಥ ಜ್ಞಾನ ಆಯಿತು ಅಂತಂದರೆ ಆವಾಗ ಅಲ್ಲಿರೋದೇನು? ಏಕಮೇವ ಅದ್ವಿತೀಯಾಗಿರ್ತಕ್ಕಂಥ ಬ್ರಹ್ಮವೇ. ಅದು ಅದ್ವಿತೀಯವಾಗಿರ್ತಕ್ಕಂಥದ್ದು, ಒಂದೇ ಆಗಿರತಕ್ಕಂಥದ್ದು. ಅದಕ್ಕೆ ಮತ್ತಃ ಪರತರಂ ನಾಸ್ತಿ ಕಿಂಚಿದಸ್ತಿ ಧನಂಜಯ. ಮತ್ತಃ ಅಂದರೆ ನನ್ನ ಹೊರತಾಗಿ ಕಿಂಚಿತ್ತು ಕೂಡ ಬೇರೆ ಯಾವುದೂ ಇಲ್ಲ. ಯಾಕಂದ್ರೆ ಶ್ರುತಿಗಳು ನೇಹ ನಾನಾಸ್ತಿ ಕಿಂಚನ, ಬ್ರಹ್ಮದೊಳಗೆ ನಾನತ್ವ ಅನ್ನುವಂಥದ್ದಿಲ್ಲ. ಅದು ಏಕಮೇವ ಅದ್ವಿತೀಯವಾಗಿರ್ತಕ್ಕಂಥದ್ದು ಪರಬ್ರಹ್ಮ ಸ್ವರೂಪ. ನಾತ್ರ ಕಾಚನ ವಿಧಾಸ್ತಿ, ಬ್ರಹ್ಮದಲ್ಲಿ ಸ್ವಲ್ಪವೂ ಕೂಡ ಅಲ್ಲಿ ಭೇದ ಅನ್ನುವಂಥದ್ದಿಲ್ಲ ಅನ್ನುವಂಥ ಮಾತನ್ನು ಬಹಳ ಸುಂದರವಾಗಿ ನಮಗೆ ಉಪನಿಷತ್ತುಗಳು ಬೋಧೆಯನ್ನು ಮಾಡುವಂಥವುಗಳಾಗಿದ್ದಾವೆ. ಆದ್ದರಿಂದ ಇಲ್ಲಿ ನಾನು ಕೇವಲ ನಿರ್ದ್ವಯ ಸ್ವರೂಪನಾಗಿದ್ದೀನಿ, ಅದ್ವಯ ಸ್ವರೂಪನಾಗಿದ್ದೀನಿ ಅನ್ನುವಂಥ ಮಾತನ್ನು ಉಪದೇಶ ಮಾಡುವಂಥವರಾಗ್ತಾ ಇದ್ದಾರೆ.